Bigg Boss season ಹನ್ನೆರಡು ದಿನದಿಂದ ದಿನಕ್ಕೆ ಭಾರೀ ಸುದ್ದಿಯಾಗ್ತಿದೆ. ಸದ್ಯ Gilli ಹಾಗೂ Ugram Manju ನಡುವೆ ಕಿರಿಕ್ ಶುರುವಾಗಿದೆ. ಕಳೆದ ಸೀಸನ್ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಅತಿಥಿಗಳಾಗಿ ಬಂದಿದ್ದಾರೆ. ಅವರ ಬಗ್ಗೆ Gilli ಕಾಲೆಳೆದು ತಮಾಷೆ ಮಾಡ್ತಿದ್ದಾರೆ. ಕೆಲವರಿಗೆ ಇದು ಮನರಂಜನೆ ಅನ್ಸಿದ್ರೆ ಮತ್ತೆ ಕೆಲವರ ಬೇಸರಕ್ಕೆ ಕಾರಣವಾಗಿದೆ. Ugram Manju ಮದುವೆ ಬಗ್ಗೆ Gilli ಕಾಮಿಡಿ ಮಾಡಿದ್ದಾರೆ. ಈ ಬಗ್ಗೆ ಮಂಜು ಮದುವೆ ಆಗುತ್ತಿರುವ ಹುಡುಗಿ ಸಂಧ್ಯಾ ಖುಷಿ ಪ್ರತಿಕ್ರಿಯಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ಗಿಲ್ಲಿಗೆ ತಿರುಗೇಟು ನೀಡಿದ್ದಾರೆ. ನವೆಂಬರ್ ಒಂಬತ್ತರಂದು Ugram Manju ಹಾಗೂ ಸಂಧ್ಯಾ ಮದುವೆ ನಿಶ್ಚಿತಾರ್ಥ ನಡೆದಿತ್ತು. ಶೀಘ್ರದಲ್ಲೇ ಇಬ್ಬರ ಮದುವೆ ನಡೆಯಲಿದೆ. ಈ ವಾರ ಬಿಗ್ ಬಾಸ್ ಮನೆ ಹೋಟೆಲ್ ಆಗಿ ಬದಲಾಗಿದೆ. ಸ್ಪರ್ಧಿಗಳೆಲ್ಲ ಹೋಟೆಲ್ ಸಿಬ್ಬಂದಿಗಳಾಗಿದ್ದರೆ ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳಾದ Rajath, Ugram Manju, Mokshitha ಪೈ ಹಾಗೂ Chaithra Kundapura ಬಿಗ್ ಬಾಸ್ ಹೋಟೆಲ್ಗೆ ಅತಿಥಿಗಳಾಗಿ ಹೋಗಿದ್ದಾರೆ. ಮನೆ ಮಂದಿ ಅವರನ್ನ ಉಪಚರಿಸಬೇಕಾಗಿದೆ. ಅತಿಥಿಗಳು ಮನೆ ಒಳಗೆ ಹೋಗುತ್ತಿದ್ದಂತೆ ಮದುವೆ ನಿಶ್ಚಯವಾಗಿರುವುದಕ್ಕೆ ಬಿಗ್ ಬಾಸ್ ಅಭಿನಂದನೆ ತಿಳಿಸಿದ್ದಾರೆ. ಮನೆಯಲ್ಲಿ ಮಂಜು ಮದುವೆ ವಿಚಾರ ಪ್ರಸ್ತಾಪ ಆಗುತ್ತಿದ್ದಂತೆ Gilli ಪ್ರತಿಕ್ರಿಯಿಸಿ ಮದುವೆ ಎರಡನೆಯದ್ದ ಅಥವಾ ಮೂರನೆಯದ್ದ ಎಂದು ಕಾಲೆಳೆದಿದ್ದಾರೆ. ಇದು ಮಂಜು ಆಕ್ರೋಶಕ್ಕೆ ಕಾರಣವಾಗಿದೆ. ಬಳಿಕ Gilli ಸಮಜಾಯಿಷಿ ನೀಡುವ ಪ್ರಯತ್ನ ಮಾಡಿದ್ದಾರೆ. ಇದೇ ವಿಚಾರದ ಬಗ್ಗೆ ಮಂಜು ಭಾವಿ ಪತ್ನಿ ಬೇಸರ ವ್ಯಕ್ತಪಡಿಸಿ ಇನ್ಸ್ಟಾಗ್ರಾಂನಲ್ಲಿ ಸ್ಟೋರಿ ಹಾಕಿದ್ದಾರೆ. ಎಲ್ಲರ ಹತ್ತಿರ ಪರ್ಸನಲ್ ವಿಷಯಗಳನ್ನ ಇಟ್ಕೊಂಡು ಕೆಟ್ಟ ಜೋಕ್ಸ್ ಮಾಡೋದು ಕಾಮಿಡಿನ? ಎಲ್ಲ ಶೋಗಳಲ್ಲೂ ಒಂದೊಂದು ಹುಡುಗಿ ಬಲಿ ಕೊಟ್ಟು ಗೆಲ್ಲೋ Gilli ಬೇರೆ ಅವರಿಗೆ ಎಷ್ಟನೇದು ಅಂತ ಕೇಳ್ತಿದ್ದಾನ? ಬಿಟ್ಟಿ ಊಟ ಕೊಡೋ ಅಂತ ಯೋಗ್ಯತೆ ಇದೆಯಾ ನಿನ್ಗೆ Gilli? Gilli ನಿನಗೆ ಬಿಟ್ಟಿ ಊಟ ಹಾಕ್ತಿರೋದು ಬಿಗ್ ಬಾಸ್ ಮತ್ತು ಕಲರ್ಸ್ ಅನ್ನೋದು ನೆನ್ಪಿರ್ಲಿ ಎಂದು ಸಂಧ್ಯಾ ಖುಷಿ ತಿರುಗೇಟು ನೀಡಿದ್ದಾರೆ. ಈ ಸ್ಕ್ರೀನ್ ಶಾಟ್ ವೈರಲ್ ಆಗ್ತಿದ್ದು Gilli ಬಗ್ಗೆ ನೆಟ್ಟಿಗರು ಅಸಮಾಧಾನ ಹೊರಹಾಕುತ್ತಿದ್ದಾರೆ. ಮಂಜು ಮದುವೆ ಆಗುತ್ತಿರುವ ಹುಡುಗಿ ಸಂಧ್ಯಾ ಖುಷಿ ಸದ್ಯ ಆರ್ ಆರ್ ನಗರದ ಸ್ಪರ್ಶ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದಕ್ಕೂ ಮುನ್ನ ಬಿಜಿಎಸ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಮೂರು ತಿಂಗಳ ಹಿಂದೆ ಸ್ನೇಹಿತರೊಬ್ಬರ ಮೂಲಕ ಮಂಜು ಅವರಿಗೆ ಸಂಧ್ಯಾ ಅವರ ಪರಿಚಯವಾಗಿತ್ತು. ಬಳಿಕ ಅದು ಸ್ನೇಹಕ್ಕೆ ತಿರುಗಿ ಇಬ್ಬರ ಆಲೋಚನೆಗಳು ಒಂದೇ ರೀತಿ ಇದೆ, ಇಬ್ಬರು ಮದುವೆ ಆಗಬಹುದು ಎಂದು ನಿರ್ಧರಿಸಿದ್ರು. ಮನೆಯಲ್ಲಿ ಮಾತುಕತೆ ನಡೆಸಿ ಕೊನೆಗೆ ಮದುವೆ ನಿಶ್ಚಯವಾಯಿತು. ಪೀಣ್ಯದಲ್ಲಿರುವ ಸಂಧ್ಯಾ ಅವರ ಮನೆಯಲ್ಲೇ ನವೆಂಬರ್ ಒಂಬತ್ತರಂದು ಎಂಗೇಜ್ಮೆಂಟ್ ನಡೆದಿತ್ತು. ಜನವರಿ ಅಥವಾ ಫೆಬ್ರವರಿಯಲ್ಲಿ ಮಂಜು ಹಾಗೂ ಸಂಧ್ಯಾ ಮದುವೆ ನಡೆಯಲಿದೆ. ಸಂಧ್ಯಾ ಅವರಿಗೆ ಚಿತ್ರರಂಗಕ್ಕೂ ಯಾವುದೇ ನಂಟಿಲ್ಲ.
ಆಸ್ಪತ್ರೆ ಕೆಲಸಗಳಲ್ಲಿ ಬ್ಯುಸಿಯಾಗಿರ್ತಾರೆ. ಸಿನಿಮಾಗಳನ್ನ ನೋಡುವುದು ಕಮ್ಮಿ. ಕಳೆದ ವರ್ಷ ಬಿಗ್ ಬಾಸ್ ಶೋ ವೀಕ್ಷಿಸಿದ್ದರಂತೆ. ಈಗ Filmibeat Kannada ಸಂದರ್ಶನದಲ್ಲಿ ಮಂಜು ಮಾಹಿತಿ ನೀಡಿದ್ದಾರೆ. ರಂಗಭೂಮಿ ಹಿನ್ನೆಲೆಯಿಂದ ಬಂದ Ugram Manju ಉಗ್ರಂ ಚಿತ್ರದ ಪಾತ್ರದಿಂದ ಗಮನ ಸೆಳೆದಿದ್ದರು. ಅಂದಿನಿಂದ Ugram Manju ಎಂದೇ ಖ್ಯಾತರಾಗಿದ್ದಾರೆ. ಮ್ಯಾಕ್ಸ್ ಚಿತ್ರದಲ್ಲಿ ಕೂಡ ನಟಿಸಿದ್ದಾರೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.